ಇವತ್ತೇನು ಉಪನ್ಯಾಸದ ವಿಷಯ ಅದು ಕಾಯಕ ದಾಸೋಹ ಅಂತಕ್ಕಂಥದ್ದು. ಅದನ್ನ ತಾವು ಅಳವಡಿಸಿಕೊಂಡು, ಅಂದ್ರೆ ಮೇಡಮ್ ಅವರು ಸ್ವತಃ ಮಕ್ಕಳಿಗೆ ಜ್ಞಾನವನ್ನು ನೀಡ್ತಕ್ಕಂತಹ ವಿದ್ಯಾದಾತೆಯಾಗಿ, ಸರಸ್ವತಿಯಾಗಿ, ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿ ಮನೆಯಲ್ಲಿ ದಾಸೋಹ ಸೇವೆಯನ್ನ ಮಾಡುವುದರ ಮುಖಾಂತರ ಇವತ್ತು ಇಡೀ ವಿಶ್ವಕ್ಕೆ ನೀಡಿರ್ತಕ್ಕಂಥ ಬಸವಣ್ಣನವರ ಸಂದೇಶವನ್ನ ಕುರಿತು ನಮ್ಮೆಲ್ಲರ ಜೊತೆ ಉಪನ್ಯಾಸವನ್ನ ಹಂಚ್ಕೊಳ್ಳಿಕ್ಕೆ ಬಂದಿರತಕ್ಕಂತಹ ಯಾವತ್ತು ಶ್ರೀಮಠದ ಸದ್ಭಕ್ತರು, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳಲ್ಲಿ ಶ್ರೀಮಠದ ಜೊತೆ ಯಾವತ್ತೂ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂತಹ ಶ್ರೀಮತಿ ಶಾಂತಾ ಮಲ್ಲಿಕಾರ್ಜುನ್ ಕಾಕಲ್ವಾರ್, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬುರಪ್ಪಲ್ಲಿ ಮೇಡಮ್ ಅವರಿಗೆ ಪರಮ ಪೂಜ್ಯರು ಸನ್ಮಾನಿಸಿ ಗೌರವಿಸಬೇಕಂತೇಳಿ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸ್ಕೊತೇನೆ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅದೇ ರೀತಿಯಾಗಿ ಇವತ್ತಿನ ಪ್ರಗತಿಪರ ರೈತರ ಜೊತೆಗೆ ಕರ್ನಾಟಕ ರಾಜ್ಯ
ಹೇಳೋದು ಆಶೆಗೆ ಏನಿರಬೇಕು? ಮಿತಿ ಇರಬೇಕು. ಆಶೆಗೆ ಮಿತಿ ಇದ್ದಾಗ, ಕಡಿವಾಣವಿದ್ದಾಗ ಮಾತ್ರ ಅದು ಕಾಯಕ ಆಗ್ತದೆ. ಅದರಿಂದ ದಾಸೋಹ ರೂಪದಲ್ಲಿ ನಾವು ಸಮಾಜಕ್ಕೆ ಏನಾದರೂ ಕೊಡಲು ಸಾಧ್ಯ ಆಗ್ತದೆ ಅಂತ. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು, ಆಚಾರ ದೊಡ್ಡದಲ್ಲ, ಅನುಭವ ದೊಡ್ಡದು, ಕಾಯಕ ದೊಡ್ಡದಲ್ಲ, ಸಾರಿ, ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು ಎಂದು. ಅದಕ್ಕೆ ಬಸವಾದಿ ಶರಣರು ಏನ್ ಹೇಳ್ತಾರೆ, ಒಂದು ಕಡೆ ಯಾರೋ ಒಬ್ಬ ವಚನಕಾರ ಕುಂಬಾರ ಗುಂಡಣ್ಣ ಹೇಳ್ತಾರೆ, ಕಾಯಕದ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ನೀಡೆನಗೆ ಕಾಯಕವು, ಬೇಡೆನಗೆ ಕೈಲಾಸ, ಬಾಡುವುದು ಕಾಯಕವು, ಕುಣಿದಾಡಿ ನಾಡ ಹಂದರಕ್ಕೆ ಹಬ್ಬಿಸುವೆ ಅಂತ ಕುಂಬಾರ ಗುಂಡಣ್ಣ ಮಡಕೆ ಮಾಡಬೇಕಾದ್ರೆ ಮಣ್ಣನ್ನು ತೊಳೆದು ಅವನು ತನ್ನ ಕಾಯಕದಲ್ಲಿ ಯಾವ ರೀತಿ ನಿರತನಾಗಿರ್ತಾನೆ ಅಂದ್ರೆ, ಅವನು ನನಗೆ ಕೈಲಾಸ ಬೇಡ, ನನಗೆ ಕಾಯಕವನ್ನು ಕೊಡು, ನನ್ನ ಮಣ್ಣನ್ನು ಹದಗೊಳಿಸಿ ಅದನ್ನ ಮಡಕೆಯನ್ನಾಗಿ ಮಾಡಿ ಅದನ್ನ ಸಮಾಜ ಸೇವೆಗೆ ಉಣಬಡಿಸ್ತೇನೆ ಅಂತ ಕುಂಬಾರ ಗುಂಡಣ್ಣ ಹೇಳ್ತಾರೆ. ಹೀಗೆ ಹಲವಾರು ಶರಣರು ನಮ್ಮ ಸಮಾಜಕ್ಕೆ ಕಾಯಕ ದಾಸೋಹ ತತ್ವವನ್ನ ಉಣಬಡಿಸ್ತಾರೆ.
ಜೀವನಕ್ಕೆ ಎನ್ನುವಂಥ ನಾವು ರೈತರು, ರೈತರ ಪರವಾಗಿ ತಮ್ಮೆಲ್ಲರಿಗೂ, ಈ ಪರಮ ಪೂಜ್ಯರಿಗೂ ಮತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರುವಂಥವರಿಗೂ, ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರಿಗೂ, ಸರ್ವರಿಗೂ ಶರಣು ಶರಣಾರ್ಥಿಗಳು. ನಾನಿವತ್ತು ಇಲ್ಲಿ ಬಂದು ನಿಂತಿದ್ದು ಸುದೈವ ಅನ್ಕೋಬೇಕು. ನಾನು ಬರ್ಬೇಕನ್ನೋದನ್ನು ಆಲೋಚನೆ ಇಲ್ಲ, ಬರ್ತೀವಂತನೂ ಬಂದಿಲ್ಲ. ನಿಜವಾಗ್ಲೂ ನಾವು ಬಂದಿರೋದೊಂದು ರೈತರ ಪರವಾಗಿ ಒಂದು ಸಣ್ಣ ಕೆಲಸಕ್ಕೆ ನಾವು ಯಾದಗಿರಿಗೆ ಬಂದಿದ್ವಿ. ಅಲ್ಲಿಂದ ಇಲ್ಲಿ ತನಕ ಬಂದ್ವಿ. ಅಪ್ಪರು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ಆದರೆ ಇಲ್ಲಿ ಮಾತಾಡೋ ಅವಕಾಶ ಕೊಟ್ಟರು. ಯಾಕಂದ್ರೆ ಇಷ್ಟೊತ್ತನ ಅನುಭವ ಕೇಳಿದ್ವಿ. ಹೋಳಿಗೆ ಉಂಡ ಮೇಲೆ ಬೇರೆ ಊಟ ಹೆಂಗೆ ಉಣ್ಬೇಕನ್ನಂಗೆ ಆಗಿರ್ಬೋದು ಇಲ್ಲಿ ಕುಂತರಿಗೆ. ನಾನು ಅಷ್ಟು ಮಾತಾಡಕ್ಕೆ ನನಗೆ ಅಂಥ ಪರಿ ಬರಂಗಿಲ್ಲ. ನಾನು ಏನೋ ರೈತರು ಒಂದು ಕಷ್ಟ ಸುಖಗಳ ಬಗ್ಗೆ ಮಾತ್ರ ನಾನು ಮಾತಾಡಕ್ಕೆ ಗೊತ್ತದ, ಅದನ್ನು ತಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಕಾಯಕದ ಬಗ್ಗೆ ನಮ್ಮ ಶಾಂತ.
A string of pearls. Speech should be like a flash of a ruby. Speech should be like a bar of crystal. Speech should be make the linga say yes, yes. If you don't act within the bounds of your words, how will you win Kudala Sangama Deva's love? ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ.
ತುಂಬ ಧನ್ಯವಾದಗಳು ನನ್ನ ಮಗಳಿಗೆ. ಇದನ್ನ ನಾನೇ ಅಪ್ರಿಷಿಯೇಟ್ ಮಾಡಿದ್ರೆ ನನಗೆ ಒಂದು ರೀತಿ ಮುಜುಗರ ಅನಿಸುತ್ತೆ, ಅದು ನೀವೇ ತಿಳ್ಕೋಬೇಕು. ಜೊತೆಗೆ ಈ ಒಂದು
ಹಾಗೆ ಸರಳವಾಗಿ ಆಗಿರ್ತಕ್ಕಂಥದ್ದು. ರಾಮುಲು ಮತ್ತು ಭೀಮು ಯದ್ಲಾಪುರದವರು, ಅವರು ಇನ್ನೂ ಉತ್ತಮವಾದಂತಹ ಒಂದು ಒಳ್ಳೆ ಒಳ್ಳೆ ಕ್ಯಾಸೆಟ್ಗಳು ಹೊರಹೊಮ್ಮಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸಿ, ಜೊತೆಗೆ ಇವತ್ತು ನಾಳೆಯಿಂದ ಇನ್ನೂ 3 ಜನ ಮಹಿಳೆಯರು ಈ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ. ಶಾಂತ ಮೇಡಮ್ ಅವರ ಆದಿಯಾಗಿ ಈ ವರ್ಷ ಶ್ರಾವಣ ಮಾಸದಲ್ಲಿ 4 ಜನ ತಾಯಂದಿರಿಗೆ, ಮಹಿಳೆಯರಿಗೆ ನಾವು ವೇದಿಕೆ ಮೇಲೆ ಅನುಭವವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ವಿಶೇಷವಾಗಿ ಅಂಥ ಮಹಿಳೆಯರು ತುಂಬ ಅದ್ಭುತವಾಗಿ ಮಾತಾಡ್ತಾರೆ. ನಾಳೆ ಜ್ಯೋತಿಲತಾ ತಡಿಬಿಡಿ ಮಠ ಅನ್ನುವಂಥ ಅವರು ಯಾದಗಿರಿಯಿಂದ ಬರ್ತಾ ಇದ್ದಾರೆ. ಕಾಲೇಜು ಪ್ರೊಫೆಸರು, ತುಂಬ ಚೆನ್ನಾಗಿ ಅವರು ಅದ್ಭುತವಾಗಿ ಮಾತನಾಡ್ತಾರೆ. ನಾಳೆ ವಿಷಯ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅಂತಕ್ಕಂಥ ವಿಷಯದ ಮೇಲೆ ಅವರು ಮಾತಾಡ್ತಾರೆ. ಹಾಗೆಯೇ ಜೊತೆಗೆ ನಾಡಿದ್ದು ಪೂಜಾ ಬಂಕಲಿಗಂತ ಅವರು ಬರ್ತಾ ಇದ್ದಾರೆ ಚಿತ್ತಾಪುರದಿಂದ. ಅವರ ವಿಷಯ 12ನೇ ಶತಮಾನದ ವಚನಕಾರ್ತಿಯರು ಈಗಿನ ಪ್ರಸ್ತುತತೆ ಅನ್ನುವಂಥ ವಿಷಯದ ಮೇಲೆ ಪೂಜಾ ಬಂಕಲಿಗೆ ಮಾತಾಡ್ತಾ ಇದ್ದಾರೆ. ಮತ್ತು ಶನಿವಾರ ದಿವಸ ಆರತಿ ಕಡಗಂಚಿ ಉಪಪ್ರಾಚಾರ್ಯರು ಮಹಾವಿದ್ಯಾಲಯ ಸೇಡಂ ಅವರು ಬರ್ತಾ ಇದ್ದಾರೆ. ಅವರ ವಿಷಯ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಮ್ಮ ಅನ್ನುವಂಥ ವಿಷಯದ ಮೇಲೆ ಅವರು ಮಾತಾಡ್ತಾರೆ. ಇವರು ಮೂರು ಜನ ಮಹಿಳೆಯರ ಅದ್ಭುತವಾಗಿ ಮಾತಾಡ್ತಾರೆ. ಅವ್ರ ಮಾತನ್ನು ನೀವು ಆಲಿಸಬೇಕು. ಮತ್ತು ಆಚೆ ನಾಡಿದ್ದು ಭಾನುವಾರ ದಿವಸ ಸಂಜೆ 6 ಗಂಟೆಗೆ ಶ್ರಾವಣ ಮಾಸದ ಸಮಾರೋಪ ಕಾರ್ಯಕ್ರಮ ನಡೀತಾ ಇದೆ. ಆವತ್ತಿನ ಸಮಾರಂಭಕ್ಕೆ ಅನೇಕ ಶ್ರೀಗಳು, ಅನೇಕ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಇನ್ನು 3-4 ದಿವಸ ತಾವು ಹೆಚ್ಚಿನ ಸಮಯವನ್ನು ನೀಡಿ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕನ್ನುವಂಥ ಮಾತನ್ನು ತಿಳಿಸಿ, ಸಮಾರಂಭ ಮುಗಿದ ತಕ್ಷಣ ತಾವೆಲ್ಲರೂ ಸಹಿತ ಪ್ರಸಾದವನ್ನು ಸ್ವೀಕಾರ ಮಾಡಬೇಕನ್ನುವಂಥ ಮಾತನ್ನು ಹೇಳಿ, ನಮ್ಮ ವಿಶೇಷವಾಗಿ ಇಂಗ್ಲೀಷಲ್ಲಿ ವಚನ ಹಾಡಿದಂಥ ನಮ್ಮ ಸ್ವಾತಿ ಸಜ್ಜನ್ ಅವ್ರಿಗೊಂದ್ಸಲ ಚಪ್ಪಾಳೆ ತಟ್ಟಬೋದಲ್ಲ. ಸ್ವಾತಿ ನಿನ್ನೆಯಿಂದ ಕಷ್ಟಪಟ್ಟು ಬರ್ಕೊಂಡು ಬಂದೆ ನಮ್ಮ ಸ್ವಾತಿ. ಹಾಗಾಗಿ ನಮ್ಮ ಕರಿಬಸವರಾಜ್ ಕೆ ಸಜ್ಜನ್ರವರು ನಿನ್ನೆ ಅವರ ಉಪನ್ಯಾಸ ಏನ್ರಿ, ಅವರು ಭಾಳ ಇಷ್ಟು ಮಂದಿಯಲ್ಲಿ ನಿಮ್ಮಿಂದ ಹೇಳ್ಬೇಕಂತ ಅವರ ಅಪೇಕ್ಷೆ ಇತ್ತು. ನಿನ್ನೆ ಮಳೆ ಬಂದು ಸ್ವಲ್ಪ ತೊಂದರೆ ಆಯಿತು. ಆದರೂ ಸಹಿತ ಇವತ್ತು ಮತ್ತೆ ನಿರೂಪಣೆಯನ್ನು ಮಾಡಿ ಆ ಸ್ಥಾನವನ್ನು ಸ್ವಲ್ಪ ತುಂಬಿಕೊಂಡ್ರಂತ ನನಗೆ ಅನ್ಸಕತ್ತೈತ್ರಿ. ನಿನ್ನೆದು ಇವತ್ತು ಫುಲ್ ಮಾಡೀರಿ ಕರಿಬಸವ ಮಾಸ್ಟ್ರೆ. ಹಾಗಾಗಿ ಅವರ ನಿರೂಪಣೆಯನ್ನು, ಸೇವೆಯನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಪತ್ರಕರ್ತರಾಗಿರುವಂಥ ರಾಜಲಿಂಗಪ್ಪರು ಇಲ್ಲಿ ಭಾಗವಹಿಸಿದರೆ ತಮಗೆಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.